ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಮೊಸರು ಮಂಡಕ್ಕಿ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆರೋಗ್ಯ, ನಮ್ಮೆಲ್ಲರ ಆರೋಗ್ಯನೂ ಆ ದೇವರು ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಮೊಸರು ಮಂಡಕ್ಕಿ ಅಂದ್ಕೊಂಡು ಹೇಳಿ ನಮ್ಮನೇಲಿ ನಮ್ಮ ಮಕ್ಕಳಿಗೆ ತುಂಬಾ ಫೇವ್ರೇಟ್ ಇದು. ಹಾಗೆ ನಮ್ಮ ಅಜ್ಜಿ ಹಿಂದೆ ಮಾಡ್ತಾ ಇತ್ತು ಚಹಾದ ಮಂಡಕ್ಕಿ, ಮಹಾ ಮೊಸರು ಮಂಡಕ್ಕಿ ಅಂದ್ಕೊಂಡು ಹೇಳಿ. ನೋಡಿ ಸ್ನೇಹಿತರೆ, ಈಗ ಎಣ್ಣೆ ಕಾಯ್ದಿದೆ. ಸಾಸಿವೆ, ಜೀರಿಗೆ. ನಾನು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಆ ಥರ ಏನೂ ಬಳಸ್ತಾ ಇಲ್ಲ, ಸಿಂಪಲ್ಲಾಗಿ ಮಾಡೋ ಅಂಥದ್ದು ಇದು. ಹಸಿಮೆಣಸಿಕಾಯಿ ಹಾಕ್ತಾ ಇದ್ದೀನಿ. ಖಾರ ಇತ್ತು ಅಂದ್ಕೊಂಡು ಹೇಳಿ ನಾಲ್ಕೇ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಈರುಳ್ಳಿ, ಹಾಕಿ ಒಂದ್ಸಲ ಕೈ ಆಡೋಣ. ನೋಡಿ, ಈಗ ಈರುಳ್ಳಿ ಬೇಯ್ತಾ ಇದೆ. ಅರಶಿನ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ಮಾಡಿರ್ತಕ್ಕಂತಹ ಸ್ವಲ್ಪ ಸಾಂಬಾರು ಪುಡಿ, ಒಂದು ಕಾಲು ಚಮಚದಷ್ಟು ಅಷ್ಟೇ ನಾನು ಹಾಕ್ತಾ ಇರೋದು. ಇದನ್ನೆಲ್ಲ ಹಾಕಿ ಒಂದ್ಸಲ ನೀವು ಕೈ ಆಡ್ಕೊಂಬಿಡಿ. ನೋಡಿ, ಚೆನ್ನಾಗಿ ಅದರೊಳಗೆ ಬೇಯಬೇಕದು. ಸ್ವಲ್ಪ ಮಧ್ಯ ಮಧ್ಯ ಈ ರೀತಿ ಕೈ ಆಡಿಸ್ತಾನೇ ಇರಬೇಕು, ಯಾಕಂದರೆ ಚೆನ್ನಾಗಿ ಉಪ್ಪು ಆಮೇಲೆ ಅರಿಶಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಈರುಳ್ಳಿ ಜೊತೆಗೆ ಮಿಕ್ಸ್ ಆಗಬೇಕಲ್ವಾ. ನೋಡಿ, ಈಗ ಆಲ್ರೆಡಿ ಪಲ್ಯ ರೆಡಿಯಾಗಿದೆ. ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೀನಿ ಇದನ್ನು ನಾನು. ಪಲ್ಯ ಅದೇನು ಗೊಜ್ಜು ಮಾಡಿದ್ನಲ್ಲ ಆರೋ ತನಕ ನೋಡಿ, ಮರದಲ್ಲಿ ನಾನು ಮಂಡಕ್ಕಿನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ದೊಡ್ಡ ಬೇಸನ್ಗೆ ಹಾಕ್ಬೇಕು ನೀವು, ಕಲಸ್ಲಿಕ್ಕೆ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕು ಅಷ್ಟೇ ಕಲಸ್ಕೊಳೋಣ, ಹೆಂಗೆ ಪಲ್ಯ ಇರುತ್ತಲ್ವ.
ಆಮೇಲೆ ರೆಡಿ ಆದ್ರಪ್ಪ ಇನ್ನೇನು ತಿಂಡಿ ತಿನ್ನೋಕ್ಕೆ ಅನ್ನುವಾಗ ಎಲ್ಲರಿಗೂ ಕಲಸ್ಕೊಡೋಕೆ ಬರುತ್ತೆ. ನೋಡಿ, ನಾನು ಸದ್ಯ ಇಷ್ಟು ಕಲಿಸ್ತೀನಿ, ಇನ್ನೂ ಇಷ್ಟು ಮಂಡಕ್ಕಿ ಬಿಟ್ಕೊಂಡಿದ್ದೀನಿ. ಪಲ್ಯ ನೋಡಿ ಈಗ ಆಲ್ರೆಡಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟರೆ ಇದು ಕಲಸಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಮೊದಲು ಎಷ್ಟು ಪಲ್ಯ ಬೇಕು ಅಂದ್ಕೊಂಡು ಹೇಳಿ ಹಾಕ್ಕೊಂಡಿದ್ದೀನಿ ನಾನೀಗ. ನೀವು ಇದ್ರ ಜೊತೆಗೇ ಹುರಿಗಡಲೆ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ಹುರಿಗಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ಹುರಿಗಡಲೆ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಕೈ ಆಡಿಸಿ ಸ್ವಲ್ಪ ನೋಡಿ ಈ ರೀತಿ ಪ್ರೆಸ್ ಮಾಡಬೇಕಾಗತ್ತೆ. ನೀವು ಪಲ್ಯ ಎಲ್ಲ ಮಂಡಕ್ಕಿಗೂ ಹತ್ಕೋಬೇಕಾಗುತ್ತೆ. ಸುಮ್ಮನೆ ಹಿಂಗೆ ಮೇಲೆ ಮೇಲೆ ಕೈ ಆಡಿದರೆ ಆಗಲ್ಲ, ಮಂಡಕ್ಕಿನೇ ಚೆನ್ನಾಗಿ ಅನ್ಸಲ್ಲ. ಒಂದು ಕಡೆ ಬಿಳಿ, ಒಂದು ಕಡೆ ಪಲ್ಯ ಅಂದ್ಕೊಂಡಿರೋ ಮಂಡಕ್ಕಿ ಈ ರೀತಿ ಆಗ್ಬಿಡುತ್ತೆ ನೋಡಿ. ಕೆಲವರು ಹುರುಗಡ್ಲೆ ಹಿಟ್ಟನ್ನು ಎಲ್ಲ ರೆಡಿ ಆದಮೇಲೆ ಮೇಲೆ ಹಾಕ್ತಾರೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ. ಪಲ್ಯ ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ನಾನು ಇನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ತೀರ ಪಲ್ಯ ಪಲ್ಯ ಅನಿಸಿದರೆ ಅದು ಎಣ್ಣೆ ಎಣ್ಣೆ ಅನಿಸುತ್ತೆ. ನೋಡಿ, ರೆಡಿ ಆಗ್ತಾ ಇದೆ. ದಿಢೀರಂತ ಮಾಡುವಂತಹ ಗಿರಿಮಿಟ್ಟ ಇದು. ಏನು ಹೆಚ್ಚು ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿ, ಎಣ್ಣೆ, ಕರಿಬೇವು, ಕೊತ್ತಂಬರಿ ಇಷ್ಟು ಇದ್ದರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಅಂತಂದ್ರೆ ಮಂಡಕ್ಕಿ ಒಡೆಯಂಗಲ್ಲ, ಸುಮ್ಮನೆ ಹಿಂಗೆ ಈ ಥರ ಅನ್ಬೇಕು. ಓಕೆ, ಸರ್ವಿಗೆ ರೆಡಿ ಆಗಿದೆ ನೋಡಿ. ಈಗ ತೋರಿಸ್ತೀನಿ ನಾನು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸರ್ವ್ ಮಾಡೋಣ ಬನ್ನಿ ಈಗ. ಬನ್ನಿ ಈಗ ಸರ್ವ್ ಮಾಡಿಬಿಡೋಣ. ನಾನು ತಿಂಡಿ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಹುರಿಗಡಲೆ ಹಿಟ್ಟನ್ನು ಆಲ್ರೆಡಿ ನಾನು ಹಾಕಿದ್ದೀನಿ, ಹೌದಾ?
ಸ್ನೇಹಿತರೆ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನಿಮಗೆ ಬೇಕೇ ಬೇಕು. ಹಳೆ ಚಾನಲ್ ಹ್ಯಾಕ್ ಆಗಿರೋ ವಿಷಯ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕೋಸ್ಕರ ಈ ಹೊಸ ಚಾನಲ್ಗೆ ಎಲ್ಲರ ಸಪೋರ್ಟ್ ಬೇಕಾ ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ ತಿಳಿಸಿ ನನಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಂಗೆ ಪ್ರಯತ್ನ ಪಡ್ತಾ ಇದ್ದೀವಿ ನಾವು. ನಿಮ್ಮ ನಿಮ್ಮ ಪ್ರಯತ್ನಕ್ಕೆ ನನ್ನ ಒಂದು ದೊಡ್ಡ ನಮಸ್ಕಾರ. ಸಬ್ಸ್ಕ್ರೈಬರ್ ಆದವರೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ ತಿಳಿಸ್ತಾ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸಹ ಸಹಕಾರ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ ನೋಡಿ, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ, ನಾ ಹೇಳಿದ್ನೆಲ್ಲ ಮೊಸರು ಮಂಡಕ್ಕಿ ಅಂದ್ಕೊಂಡು ಗಟ್ಟಿ ಮೊಸರಾದರೂ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮೊಸರು ಹಾಕ್ಕೊಂಡು ಒಂದು ನಿಮಿಷ ಈ ರೀತಿ ನೀವು ಮೊಸರು ಹಾಕ್ಕೊಂಡು ಒಂದು ಸಲ ನೀವು ಟ್ರೈ ಮಾಡಿದೆ ಅಂತಂದರೆ ಬಿಡೋದೇ ಇಲ್ಲ ನೋಡಿ. ಈಗ ಇದನ್ನೇನು ಮಾಡಬೇಕು, ಚೆನ್ನಾಗಿ ಕಲಸ್ಕೋಬೇಕು. ಮೆತ್ತಗೆ ಆಗೋದ್ರೊಳಗೆ ಸಡನ್ನಾಗಿ ಮೊಸರು ಹಾಕ್ಕೊಳ್ಳೋದು, ಕಲಸ್ಕೊಳ್ಳೋದು, ತಿನ್ನೋದು. ನೋಡಿ ಸ್ನೇಹಿತರೆ, ನಾನು ಈಗ ಇನ್ನು ಸ್ವಲ್ಪ ಮೊಸರು ಹಾಕ್ತೇನೆ. ಓಕೆ, ಸರ್ವಿಗೆ ರೆಡಿ ಆಯಿತು. ಮೊಸರು ಹಾಕಿದ್ದೀನಿ, ಕಲಸಿದ್ದೀನಿ. ಬನ್ನಿ ಎಲ್ಲರೂ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅನ್ಕಂತ ಸಾಯ ನಾವು ಇದನ್ನು ಈ ಟಿಫನ್ನ ಸಾಯಂಕಾಲನೂ ಮಾಡ್ಕೋಬಹುದು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬರ್ ಆಗೋದನ್ನು ಮಾತ್ರ ಮರಿಬೇಡಿ.